ಮೊದಲಿಗೆ ಈ ಡಾಗ್ಗಳು ಈ ಒಂದು ವೇದಿಕೆಯ ಮುಂಭಾಗಕ್ಕೆ ಬಂದು ಮೇಲಧಿಕಾರಿಗಳ ಪ್ರಥಮದಲ್ಲಿ ಈಗ ಮುಖ್ಯ ಮೇಲಧಿಕಾರಿಗಳು ಮತ್ತು ಅಧ್ಯಕ್ಷರ ಅನುಮತಿಯನ್ನು ಪಡೆಯಲಿಕ್ಕೆ ಎಲ್ಲ ಡಾಗ್ಗಳು ಈಗ ತಮ್ಮ ಎಲ್ಲ ಡಾಗ್ಗಳನ್ನು ಸ್ವಾಗತಿಸಬೇಕಾಗಿ ತಮ್ಮಲ್ಲಿ ಕೋರಿಕೊಳ್ತಾ ಇದ್ದೇವೆ. ಜೋರಾದ ಚಪ್ಪಾಳೆ ಮುಖ್ಯ ಅತಿಥಿಗಳಿಗೆ. ವಿಧೇಯತೆಯನ್ನ ತಮ್ಮ ಮಾಸ್ಟರ್ಸ್ಗಳ ಆಜ್ಞೆಗಳನ್ನ ಮಾಡ್ತೇವೆ ಅಂತ ಹೇಳಿ.
ಪೊಲೀಸ್ ಇಲಾಖೆಯಲ್ಲಿ ಸಿಬ್ಬಂದಿಗಳು ಮಾಡುವಂತ ತೋರಿಸ್ತಿದ್ದಾರೆ ಶ್ವಾನದಳ ಸಿಬ್ಬಂದಿ. ನಿಲ್ಲುವಂತ ಜಾಗದಲ್ಲಿ ನಿಂದಿರ್ತವೆ. ಮರಳಿ ಅವ್ರ ಕರದಲ್ಲಿ ಅವ್ರ ಜೊತೆಯಲ್ಲಿ ಹೋಗ್ತವೆ. ಈಗ ನಿಧಾನ ನಡಿಗೆಯಲ್ಲಿ ಶ್ವಾನಗಳು ಪ್ರದರ್ಶನವನ್ನು ತೋರಿಸ್ತಾ ಇದ್ದಾವೆ. ನಡಿಗೆಯಲ್ಲಿ ಶಿಸ್ತುಬದ್ಧವಾಗಿ ಹ್ಯಾಂಡ್ಲರ್ಸ್ಗಳೊಂದಿಗೆ ಶ್ವಾನಗಳು ಪ್ರದರ್ಶನ ಮಾಡ್ತಾ ಇದ್ದಾವೆ.
ಗಳನ್ನ ಪೊಲೀಸ್ ಇಲಾಖೆಯಲ್ಲಿ ನಲವತ್ತೈದು ದಿನಗಳ ಮರಿ ಇದ್ದಾಗ ನಾವು ಖರೀದಿ ಮಾಡಿ ಬ್ರೀಡರ್ಸ್ ಇಂದ ತಂದು ಅದಕ್ಕೆ ಇಬ್ಬರು ಹ್ಯಾಂಡ್ಲರ್ಗಳ ನೇಮಕ ಮಾಡಿ
ಜೋರಾದ ಚಪ್ಪಾಳೆ. ಈ ಮೂಕ ಪ್ರಾಣಿಗಳು
ನಿಲ್ಲು ಅಂತ ಕಮಾಂಡ್ ಕೊಟ್ಟು ಮುಂದೆ ಬಂದು ಅವುಗಳಿಂದ ಆಗಿರ್ತದೆ. ಎಲ್ಲರೂ ನೋಡಿ ಆನಂದಿಸಬೇಕು. ಹೆಸರನ್ನು ಕೂಗಿ ಹೇಳಿದಾಗ ಮಾಡ್ತದೆ. ಮೊದಲನೇ ಶ್ವಾನ ತುಂಗ, ಎರಡನೇ ಶ್ವಾನ ಬಿಂದು, ಮೂರನೇ ಶ್ವಾನ ಸಿಂಧು.
ಪ್ರವೀಣ್.
ಅದರ ಹೆಸರನ್ನು ಹೇಳಿ ಕೆಲಸ ಹೇಳಿದಾಗ ಆ ಕೆಲಸವನ್ನು ಮಾತ್ರ ಮಾಡುವಂತ ಕೆಲಸ ಶ್ವಾನಗಳಿಂದ ಆಗ್ತಾ ಇದೆ.
ರವಿ ಫೋನ್ ಹಚ್ಚಿಲ್ ಬಾ ಅಂತ ಹೇಳು.
ಮಾಸ್ಟರ್ಸ್ಗಳ ಎಲ್ಲರೂ, ಎಲ್ಲ ಭಕ್ತಾದಿಗಳು, ಸಾರ್ವಜನಿಕರು ಜೋರಾದ ಚಪ್ಪಾಳೆ ತಟ್ಟಬೇಕು.
ಮಲಗು ಎಂದು ಕಮಾಂಡ್ಗೆ ಎಲ್ಲಾ ಶ್ವಾನಗಳು ವಿಶ್ರಾಂತಿಯಲ್ಲಿದ್ದಾವೆ.
ಸೂಪರ್.
ಎಲ್ಲರೂ ಚಪ್ಪಾಳೆ. ಈಗ ಹ್ಯಾಂಡ್ಸ್ ಅಪ್ ಕಮಾಂಡ್, ಎರಡು ಕಾಲನ್ನು ಮೇಲೆತ್ತಿ ನಿಲ್ಲುತ್ತವೆ. ಚಪ್ಪಾಳೆ ಆಗಬೇಕು ಎಲ್ಲರಿಗೆ ಉತ್ಸಾಹದಿಂದ. ಅದೇ ರೀತಿ ಸಿಂಧು ಶ್ವಾನ ಹ್ಯಾಂಡ್ಸ್ ಅಪ್ ಮಾಡುತ್ತೆ.
ಸೂಪರ್ ಬಿಂದು, ಸೂಪರ್. ಜೋರಾದ ಚಪ್ಪಾಳೆ ಸಿಂಧುಗೆ.
ಸಿಂಧು ಶ್ವಾನದಿಂದ
ಈ ಮೂಕ ಪ್ರಾಣಿ
ಕಮ್ಮಂದ್ರೆ ಮುಂದೆ ಬಂದು ನಿಲ್ಲಂದಾಗೆ ನಿಲ್ತವೆ. ಈಗ ಬಿಂದು ಶ್ವಾನದಿಂದ ಸೆಲ್ಯೂಟು, ತುಂಗಾ ಮತ್ತು ಸಿಂಧು ಶ್ವಾನದಿಂದ ಹ್ಯಾಂಡ್ಸ್ ಅಪ್. ಜೋರಾದ ಚಪ್ಪಾಳೆ, ಉತ್ತಮವಾದ ಪ್ರದರ್ಶನ.
One by one, call the dog. Tunga, come.
ಅವರವರ ಹ್ಯಾಂಡ್ಲರ್ಸ್ ಕಮಾಂಡಿಗೆ ತಕ್ಕಂತೆ ಕೆಲಸ ಮಾಡುತ್ತಿರುವ ಶ್ವಾನಗಳು.
One by one, heel the dog. Tunga, heel. All dog, pat your dog. Attention. By the left, one by one. Zigzag the dog.
Zigzag ಮಾಡ್ಕೊಂತ ಶ್ವಾನವು ಹ್ಯಾಂಡ್ಲರ್ನೊಂದಿಗೆ ಹೊಡ್ತಾ ಇದೆ. ಮೊದಲನೇದಾಗಿ ಸಿಂಧು ಶ್ವಾನ, ಈಗ ಬಿಂದು ಶ್ವಾನದಿಂದ
ಜಿಗ್ ಜಾಗ್ ಪ್ರದರ್ಶನ. ಅವರ ಮಾಸ್ಟರ್ ಶ್ರೀ ವೆಂಕಟೇಶ್ ಅವರೊಂದಿಗೆ ಜಿಗ್ ಜಾಗ್ ಪ್ರದರ್ಶನ ಮಾಡ್ತಿರುವಂತ ಬಿಂದುವಿಗೆ ಜೋರಾದ ಚಪ್ಪಾಳೆ. ಈಗ ತುಂಗ ಮಾರುತಿ ಮಾಸ್ಟರ್ ಅವರ ಜೊತೆಗೆ ಜಿಗ್ ಜಾಗ್ ಮಾಡ್ತಾ ಇದೆ.
All dog. Attention. Way front, quick march. Left, up, left, out.
ಮುಂದಿನ ತಯಾರಿ ಬ್ಯಾಗ್ ಸರ್ಚ್ ಬಿಂದು ಶ್ವಾನದಿಂದ. ಎಲ್ಲಪ್ಪ ಅದು ಯಾವ ಬ್ಯಾಗ್ ಅಲ್ಲಿ ಬಾಂಬ್ ಇದೆ ಅನ್ನೋದನ್ನ ಇಡೋಣ ಹೇಳು, ಒಂದು ತೆಗೆದುಕೊಡು ನೀನೆ.
ನಿಮ್ದು ಯಾವ ಡಿಪಾರ್ಟ್ಮೆಂಟ್?
ಯಾವುದು ಇದರಲ್ಲಿ ಇಡಮ್ಮ? ಈ ಬ್ಯಾಗ್ ನಲ್ಲಿ ಇಡ್ಲಿಕ್ಕೆ
ಇಲ್ಲಿ ಒಂದು ಮಕ ಮುಟ್ಟೈತಲ್ಲ, ಬೇರೆದಲ್ಲ.
ಇದು ಬಾಂಬ್ ನಲ್ಲಿ ಇರುವಂತ ಆರ್ಟಿಕಲ್ ನ ಗನ್ ಪೌಡರ್, ಜಿಲೆಟಿನ್ ಪೌಡರ್ ಇರ್ತವೆ, ಅದನ್ನ ಒಂದು ಮೂಟೆ ಅಂತ ಕಟ್ಟಿ ಅದೇ ವಸ್ತುವನ್ನ ನಾವು ಈಗ ಬ್ಯಾಗ್ ನಲ್ಲಿ ಹಾಕ್ತಾ ಇದೀವಿ. ನಾವು ಯಾವ ಬ್ಯಾಗ್ ಹತ್ರ ಹೋಗಿ ಸ್ಮೆಲ್ ನೋಡಿ ಕುಂತ ಕುಂದಿರ್ತದೋ ಅದೇ ಬ್ಯಾಗ್ ಅಲ್ಲಿ ಬಾಂಬ್ ಇದೆ ಅಂತ ಅರ್ಥ.
ಆ ಬ್ಯಾಂಬುನ ಪತ್ತೆ ಹಚ್ಚುತ್ತಾ ಇದೆ, ವಾಸನೆ ಗ್ರಹಿಸ್ತಾ ಇದೆ. ಕುಂತ್ರೆ ಖಾತ್ರಿ ಆಗುತ್ತೆ, ಖಾತ್ರಿ ಮಾಡ್ಕೊಳ್ತಾ ಇದೆ, ಕುಂತಿದೆ. ಶಬಾಷ್.
ಜೋರಾದ ಚಪ್ಪಾಳೆ. ಬಿಂದು ಬಳ್ಳಾರಿ ವಲಯದ ಕರ್ತವ್ಯ.
ಈಗ ಸಿಂಧು ಸ್ವಾನದಿಂದ ವಾಸನೆ ಗ್ರಹಿಸ್ತದೆ. ಬಿಂದು ಸ್ವಾನ ವಾಸನೆ ಗ್ರಹಿಸೋ ಕೆಲಸ ಆಗ್ತಾ ಇದೆ. ಖಾತ್ರಿ ಪಡಿಸ್ಕೊಂಡಿದೆ, ಕುಂತಿದೆ.
Very good Bindu, very good,
ಶಬಾಷ್. ನೋಡ್ರಿ ಅದರದ್ದು ಇದು ನೋಡ್ರಿ, ಶಬಾಷ್.
very good, super.
ಸಾಕ್. ಇದು
ಹೊಡೆದು ತಮ್ಮನನ್ನ ಕೊಲೆ ಮಾಡಿದಂತಹ ಒಂದು ಅಪರಾಧ ಆಗಿತ್ತು. ಅಂತಹ ಸಂದರ್ಭದಲ್ಲಿ
ಇದರಲ್ಲಿ ಯಾರಾದ್ರೂ ಒಬ್ರು ಕಚ್ಚಿಪ್ ತಗೊಳ್ರಿ ಸರ್. ಅದನ್ನು ಬಿಚ್ಚಿ ಮುಖ ಈಗ ಎಲ್ಲ ಒರೆಸ್ಕೊಳ್ರಿ ಸರ್. ಜಾಸ್ತಿ ಬಿಸಿಲಲ್ಲಿ ಇದ್ರಿ ಎಲ್ಲ ಒರ್ಸ್,
ಎಲ್ಲ ಸರಿ
ಮುಖ ಕುತ್ತಿಗೆ ಎಲ್ಲ ಒರೆಸ್ಕೊಳ್ರಿ ಸರ್.
ಅಣ್ಣ, ಸ್ವಲ್ಪ ಸೈಡ್ ಬರ್ರಿ ಅಣ್ಣ. ಹೇಳ. ಹಾಂ.
ಇದನ್ನ ಬೇಸ್ ಒರೆಸ್ಕೊಂಡು ತರ ಮಡಚಿ ಕೈಯಲ್ಲಿ ಇಟ್ಕೊಳ್ರಿ.
ಹ್ಞೂ
ಮನುಷ್ಯನಿಗಿಂತ
ಇಲ್ಲಿ ಹಿಡಿದುಕೊಂಡು ನಿಂದರೆ ಎಲ್ಲರೂ ಈ ತರ
ಹ್ಞೂ ಹ್ಞೂ
ಬ್ಯಾರಿಕೇಡ್ ಇಂದ ಹಿಂದ್ ಕಡೆ ಸರಿರಿ, ಸಾರ್ವಜನಿಕರು ಮೇಲೆ
ಐದು ಆಗಲ್ಲ, ಎರಡು ಬೇಕಾದ್ರೆ ಮಾಡ್ಬೋದು ನೋಡಣ್ಣ.
ವಾಸನೆಯನ್ನು ಕೊಡೋ ಕೆಲಸ ಈಗ ಸಿಂಧು ಸ್ವಾನದಿಂದ ಆಗ್ತಾ ಇದೆ.
ಹ್ಞೂ
ಈ ಈ ಶ್ವಾನವು
ವಾಲಂಟಿಯರ್ಸ್
ಹಾಂ, ನಮ್ಮ ಕೈಲಿ ಎರಡು ಆಗುತ್ತೆ.
ಯಾರು ಹೆದರಬೇಡ್ರಿ ಸರ್, ಯಾರನ್ನು ಏನು ಮಾಡಲ್ಲ, ಅದು ಕಚ್ಚಲ್ಲ.
ಏನು
ಯಾರು ಸರಿಯಾದ ಕೈ ಎತ್ತದು ಈ ತರ ಮಾಡೋದು ಮಾಡಬೇಡ್ರಿ, ಹಾಗೇ ನಿಂದ್ರಿ.
ಏಳಣ್ಣ? ಏಳ ಏ ಆಗಲ್ಲಣ್ಣ. ಹ್ಞೂ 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 ಇಲ್ಲ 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 ಇಲ್ಲ, ಆಗಲ್ಲ. ರಿಸ್ಕ್ ಅವು ಸುಮ್ಮನೆ. ಅವು ನೆಕ್ಸ್ಟ್ ಹಾಕವ ಇಲ್ಲನ ಗ್ಯಾರಂಟಿ ಇಲ್ಲ ಅಣ್ಣ ಸುಮ್ಮನೆ.
ಶಾಬಾಷ್, ಕಳ್ಳನನ್ನು ಪತ್ತೆ ಹಚ್ಚಿದೆ,
ಕಳ್ಳರು ಕಳ್ಳರು ಸಿಕ್ಕರು. ಶಬಾಷ್ ಶಬಾಷ್
ಸುಮ್ಮನೆ ಮಾತಾಕ
ಕಳ್ಳನನ್ನು ಪತ್ತೆ ಹಚ್ಚಿ
ಸಿಂಧು,
ಮಾತಾಡೋ ಟ್ರ್ಯಾಪ್ ಆಗಿ ಎಷ್ಟೋ ಮಂದಿ ಫೈನ್ ಕಟ್ಟಾರ ಸುಮ್ಮನೆ.
ವಾಸನೆ ಗ್ರಹಿಸಿ ಕಳ್ಳನನ್ನು ಹಿಡಿದಿದೆ.
ಯಾಕೆ ಅವೆಲ್ಲ ಆಗಲಾರ್ದವು.
ಶಬಾಷ್.
ಮಾತಾಡೋಣ.
ವಾಲಂಟಿಯರ್ಸ್ ಅವರು ಆ ಬ್ಯಾರಿಕೇಡ್ ಮೇಲೆ ಬೀಳೋದನ್ನ ಹಿಂದಕ್ಕೆ ಸರಿಸಬೇಕು ದಯಮಾಡಿ.
ಸಾರ್ವಜನಿಕರಲ್ಲಿ ವಿನಂತಿ, ಈ ಕಳ್ಳತನ ಆಗಿರೋ ಬಗ್ಗೆ ಈಗ ನೀವೇನ್ ಪ್ರದರ್ಶನ ನೋಡ್ತಾ ಇದ್ದೀರಿ, ಇದು ಮಾಡಿದ ಜಾಗದಲ್ಲಿ ಸೆಂಟ್ ಕರೆಕ್ಟ್ ಸಿಕ್ಕರೆ ಮಾತ್ರ ನಾವು ಪತ್ತೆ ಹಚ್ಚಲಿಕ್ಕೆ ಸಹಾಯ ಆಗುತ್ತೆ. ಆದ್ರಿಂದ ನೀವು ಕಳ್ಳತನ ಆದ ತಕ್ಷಣ ಮನೆಯಲ್ಲಿ ಎಲ್ಲ ಓಡಾಡಿ ನೋಡುವ ಕೆಲಸ ಮಾಡಬಾರ್ದು.
ವೆರಿ ಗುಡ್ ಸಿಂಧು, ಮತ್ತೆ ಕಳ್ಳನನ್ನ ಪತ್ತೆ ಹಚ್ಚಿದೆ.
ಎಲ್ಲ ತಿಳಿಸೋದೇನೆಂದ್ರೆ, ಕಳ್ಳತನ ಆದ ಜಾಗದಲ್ಲಿ ಯಾರೂ ಕೂಡ ಅಡ್ಡಾಡಿ ನೋಡಬಾರ್ದು. ಪೊಲೀಸ್ ಬಂದು ಅವರು ಕೆಲಸ ಮಾಡೋವರೆಗೆ ಯಾರು ಕೂಡ ಆ ಜಾಗದಲ್ಲಿ ಓಡಾಡಬಾರ್ದು. ಈ ಕಳ್ಳತನ ಆದ ತಕ್ಷಣ ನಮ್ದು ಕಳವಾಗಿದೆ ಅಂತ ಎಲ್ಲ ಅಡ್ಡಾಡಿ ಎಲ್ಲ ಕಿತ್ತಿ ನೋಡ್ಬಿಡ್ತೀರಿ, ಆ ಥರ ಮಾಡಬಾರ್ದು.
Very good, very good Sindhu.
ಲಾರ್ದಂಗೆ ನೋಡ್ಕೋಬೇಕು.
ಎರಡ್ ಸಾವಿರದ ಮೂರರಲ್ಲಿ ಮಂಡ್ಲಮರಿ ಕ್ರಾಸ್ ನಲ್ಲಿ ಒಂದು ಕೊಲೆ ಪ್ರಕರಣ ಆಗಿತ್ತು. ಹೆಂಡತಿ ಸಹ ಈಗ ಬಿಂದುನಿಂದ.
ಈಗ ಬಾಂಬ್ ಇವ್ರ ಹತ್ರ ಇರ್ತದೆ. ಶ್ವಾನ ಬಂದು ಇವ್ರನ್ನ ಯಾವ ರೀತಿ ಪತ್ತೆ ಹಚ್ತಾನೆ ನೋಡೋಣ.
ಈಗ
ಈಗ ವಾಸನೆ ಗ್ರಹಿಸಿ ಆ ವ್ಯಕ್ತಿ ಹತ್ರ ಕುಂದ್ರುವ ಕೆಲಸವನ್ನ ಬಿಂದು ಶ್ವಾನ ಮಾಡ್ತಿದೆ. ಪತ್ತೆ ಹಚ್ಚಿದೆ, ಪತ್ತೆ ಹಚ್ಚಿದೆ. ಶಾಬಾಷ್.
ಶಬಾಷ್ ಬಿಂದು. ಈ ಮೂಕ ಪ್ರಾಣಿಗಳು ಮಾಡ್ತವೆ.
ಮತ್ತೊಮ್ಮೆ ಪ್ರದರ್ಶನ ಮತ್ತೊಮ್ಮೆ. Very good.
ಮತ್ತೊಬ್ಬ ಮಾನವ ಬಾಂಬರ್ ಅನ್ನ ಪತ್ತೆ ಹಚ್ಚುವಂತಹ ಕೆಲಸದಲ್ಲಿ ನಮ್ಮ ಬಿಂದು.
ಎಲ್ಲರನ್ನು ತಪಾಸಣೆ ಮಾಡ್ತಾ ಇದೆ. ಕೊನೆಗೆ ಫೈಂಡ್ ಔಟ್ ಮಾಡಿದೆ, ತೋರಿಸ್ಬಿಟ್ಟಿದೆ.
ಶಬಾಷ್ ಬಿಂದು.
ಶಾಬಾಷ್
ಟೆರರಿಸ್ಟ್ ಅನ್ನ ಪತ್ತೆ ಹಚ್ಚಿದಂತಹ ಬಿಂದುಗೆ ಧನ್ಯವಾದಗಳು.
ಸರ್. ಬೇಸ್ ಒರ್ಸ್ಕೊಳ್ಳಿ,
Crime detection dog Tunga,
open ಮಾಡಿ, ಓಪನ್ ಮಾಡಿ ಮುಖ ಎಲ್ಲ ಒರ್ಸ್ಕೊಳ್ಳಿ.
ಕ್ರೈಮ್ ಡಿಟೆಕ್ಷನ್ ಡಾಗ್ ತುಂಗಾನಿಂದ ಇದೀಗ ಕರ್ಚಿಪ್ ಸೆಟ್ ಪತ್ತೆ ಹಚ್ಚುವಂತಹ ಒಂದು ಪ್ರದರ್ಶನ ತುಂಗಾನಿಂದ.
ಈಗ ಏಳು ಜನರಿದ್ದಾರೆ, ಏಳು ತರ ಸ್ಮೆಲ್ ಇದಾವೆ ಇಲ್ಲಿ. ಅದರಲ್ಲಿ
ಕಳ್ಳತನ ಮತ್ತು ಕೊಲೆ ಕೇಸುಗಳನ್ನು ಅತ್ಯಂತ ಲೀಲಾಜಾಲವಾಗಿ ಪತ್ತೆ ಹಚ್ಚುವಂತಹ ತುಂಗಾ ಇದೀಗ ಕರ್ಚಿ.
ಮೊಬೈಲ್ ಮಾರ ಎಲ್ಲರ ಕೈಗೆ ಬಿಟ್ಟೆ ಹೆದರ್ಕೊತೈತಿ.
ಹ್ಞೂ ಹಾಂ ನಡಿ ವೀಡಿಯೋ ಕಿಟ್ಟಾಗ ಹೋದ್ರು ಹೋತು, ಇದ್ರೆ ನಮ್ಮದು, ಹೋದ್ರೆ ದೇವ್ರದ್ದು.
ವೈಟ್ ಯಾವ್ದು ಇದು?
ದೋಸೆ.
ಹೊಸ ಹೊಸ ನೀವು ಹೋಗ್ರಿ ಜೊತೆ.
ಜೋರಾದ ಚಪ್ಪಾಳೆ ತುಂಗಾಗೆ.
ಅದು ಇಲ್ಲ ಐತಿ, ಇಲ್ಲ ಐತಿ. ಅದಾದ್ರ ಜಾಗ ಬದಲಾವಣೆ ಮಾಡಿ. ಶಾಬಾಷ್ ಶಾಬಾಷ್.
Very good, very good Tunga.
ಎಷ್ಟು ಖುಷಿಯಿಂದ ಬರ್ತಾ ಇದೆ ನೋಡ್ರಿ ಅದು. ಕೆಲಸ ಮಾಡೋ ಉತ್ಸಾಹ ಅಷ್ಟಿದೆ.
ನಾಲ್ಕು.
ಡಿಸ್ಪ್ಲೇದಾಗ ಡಿಸ್ಪ್ಲೇದಾಗ ಎಷ್ಟು ಕಿಲೋಮೀಟ್ರ್ ತೋರ್ಸಕತ್ತೈತೆ? ಇದಿಲ್ಲ ಈಗ ಹಚ್ತೀವಲ್ಲ ಅಲ್ಲಿ ಕೆಳಗೆ ಮೂಲೆಗೆ ಬರ್ತದೆ ನೋಡಿ, ಎಷ್ಟೈತೆ ಅದು.
ಯಾರು
ಶಾಬಾಷ್ ಶಾಬಾಷ್ ತುಂಗ. ಮುನ್ನಂತಿ. ಮುಂದಿನದಾಗಿ ಗಾರ್ಡಿಂಗ್ ಅಂಡ್ ಕ್ಯಾಚಿಂಗ್.
ಆಯ್ತು ಆಯ್ತು ಲೇ.
ಮುಖ್ಯ ಅತಿಥಿಗಳಿಗೆ ಸಲ್ಯೂಟ್ ಅನ್ನ ಸಲ್ಲಿಸ್ತಾ ಇದೆ.
ಸರ್, ನೀವೆಲ್ಲ ಈ ಕಡೆ ಬನ್ನಿ,
ಜೋರಾದ ಚಪ್ಪಾಳೆಯೊಂದಿಗೆ ಕಿನ್ನಿಯನ್ನ ಸ್ವಾಗತಿಸಬೇಕಾಗಿ ವಿನಂತಿ.
ಅಲ್ಲೇ ರೆಸ್ಟ್ ಮಾಡಿ. ಈಗ ಒಬ್ರು ಧೈರ್ಯ ಮಾಡಿ ಬರ್ರಿ ಸರ್.
ಮಲ್ಲ.
ಯಾರಾದ್ರೂ ಬನ್ನಿ.
ಜೇಬಲ್ಲಿ ಕೆಳಗೆ ಇಟ್ಕೊರಿ ಏನಾರು ಬೀಳವಿದ್ರೆ. ಇದನ್ನ ನೀವು ಅವರು ಗಾರ್ಡ್ ಅಂತ ಕಮಾಂಡ್ ಕೊಡ್ತಾರೆ.
ನಮ್ಮ
ಕಮಾಂಡ್ ಕೊಟ್ಮೇಲೆ ನೀವು ತಗೊಳ್ಲಿಕ್ಕೆ ಪ್ರಯತ್ನ ಮಾಡಬೇಕು. ನೀವು ಸರ ದೂರ ಇಂದನೇ
ಹೀಗಾಗಿ
ಪ್ರಯತ್ನ ಮಾಡ್ರಿ ಸರ್. ಸಿಕ್ ಪ್ರಯತ್ನ ಮಾಡ್ರಿ, ಹೋಗ್ಬೇಡ್ರಿ ಹೋಗ್ಬೇಡ್ರಿ. ಈಗ ಅದು ಅವರಿಗೆ ಸಂಜೆ ತನಕ ಟ್ರೈ ಮಾಡಿದ್ರು ಕೊಡೋದಿಲ್ಲ, ಅದು ನಾನು ಹೇಳ್ತೀನಿ. ಅವ್ರಿಗೆ ಮುಟ್ಕೊಡ್ಸಕ್ಕೆ ಯಾರಿಗೂ ಮುಟ್ಕೊಡಕ್ಕೆ ಬಿಡಲ್ಲ. ಈಗ ಅವ್ರು ತಿರುಗಿ ಅವರು ಹ್ಯಾಂಡ್ಲರ್ ಕಮಾಂಡ್ ಕೊಟ್ಟರೆ ಮಾತ್ರ ಅದು ತಗೊಳಕ್ ಬಿಡ್ತದ. ಇಲ್ಲಾಂದ್ರೆ ಸಂಜೆವರೆಗೆ ಅದು ಸುತ್ತಾನೆ ಸುತ್ತರಿತಿರ್ತದೆ, ಯಾರನ್ನೂ ಮುಟ್ಟಕ್ಕೆ ಬಿಡೋದಿಲ್ಲ. ಈಗ ಹ್ಯಾಂಡ್ಲರ್ಗೂ ಮುಟ್ಟಕ್ಕೆ ಬಿಡಲ್ಲ ಅದು ತಿರುಗಿ. ಹ್ಞೂ ಬೇಡ ತಗ. ಅಷ್ಟು ಯಾರು ಸಾಹಸ ಮಾಡಬೇಡ್ರಿ, ದೂರ ಇರ್ರಿ, ದೂರ ಸುತ್ತ ಇರ್ರಿ, ಸುತ್ತ ಇರ್ರಿ. ತಗೊಳ್ಳಿಕ್ಕೆ ಪ್ರಯತ್ನ ಮಾಡ್ರಿ, ಕೊಟ್ರೆ ತಗೊಳ್ರಿ ಸರ್.
ಟ್ರೈ ಮಾಡಿ ಟ್ರೈ ಮಾಡಿ.
Sir sir side.
ಒಂದು ಸಲ ಕಮಾಂಡ್ ಕೊಟ್ಟ ಮೇಲೆ ಮಾಸ್ಟರ್ ಮಾತನ್ನೇ ಕೇಳದಂತಹ ಡಾಗ್ ನಮ್ದು ಕಿನ್ನಿ
Over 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 strike over. ಬೇಡ ಜಾಸ್ತಿ.
ಹೇಳಿ ನೀವು ಈಗ ನೋಡ್ಬೋದು. ಇಬ್ರು ಪೊಲೀಸರು ಆರೋಪಿಯನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ ಈಗ. ಅವಾಗ ಆರೋಪಿ ತಪ್ಪಿಸ್ಕೊಂಡು ಹೋಗ್ತಾರೆ. ಅಂತ ಸಂದರ್ಭದಲ್ಲಿ ಕಿನ್ನಿ ಓಡಿ ಹೋಗಿ ಅವರನ್ನ ಕ್ಯಾಚ್ ಮಾಡುವಂತಹ ಪ್ರದರ್ಶನ.
ಆರೋಪಿತರಾದಂಥ ರಾಜಾರಾಮೇಶ್ವರವರು ಪೊಲೀಸರನ್ನು ತಳ್ಳಿ ಓಡಿ ಹೋಗ್ತಿದ್ದಾರೆ. ಕಿನ್ನಿ ಶ್ವಾನವು ಅವರನ್ನು ಅಟ್ಯಾಕ್ ಮಾಡ್ತಿದೆ. ತಕ್ಷಣ ಅವರನ್ನು ಬಂಧಿಸಿ ನಮ್ಮ ಇಲಾಖೆಗೆ ಒಪ್ಪಿಸುವಂತ ಕೆಲಸವನ್ನ ಅತ್ಯಂತ ಯಶಸ್ವಿಯಾಗಿ ಮಾಡ್ತೀವಿ.
ವೆರಿ ಗುಡ್ ವೆರಿ ಗುಡ್ ಕಿನ್ನಿ, ಜೋರಾದ ಚಪ್ಪಾಳೆ ಕಿನ್ನಿಗೆ.
ಎಲ್ಲರಿಂದ ಜೋರಾದ ಚಪ್ಪಾಳೆ.
ನೋಡಿ, ಆರೋಪಿಯನ್ನ ಬಿಡ್ತಾನೆ ಇಲ್ಲ ಒಟ್ಟ ಕಿನ್ನಿ.
ಅತ್ಯಂತ ಯಶಸ್ವಿಯಾಗಿ ಆರೋಪಿತನನ್ನ ಕ್ಯಾಚ್ ಮಾಡಿ ತಂದಂತ ಕಿನ್ನಿ ಶ್ವಾನಕ್ಕೆ ಜೋರಾಗಿ ಬರಲಿ ಚಪ್ಪಾಳೆ.
ಈ ಶಾಬಾಷ್.
ಇಲ್ಲ. ಏ ಯಾಕ? ಜಂಪ್. ಶಾಬಾಷ್. ಜಂಪ್. ಶಾಬಾಷ್. ಶಾಬಾಷ್.
ಶಬಾಷ್ ಶಬಾಷ್ ಸಿದ್ದು,
ಶಾಬಾಷ್. ಜಂಪ್.
ಶಬಾಷ್. ಜೋರಾದ ಚಪ್ಪಾಳೆ ಮತ್ತಷ್ಟು ಪ್ರೋತ್ಸಾಹ ಕೊಡ್ತದೆ ನಮ್ಮ ಪ್ರೀತಿಯ ಡಾಗ್ಗಳಿಗೆ.
ಇನ್ನೊಂದ್ಸಲ
ಸರಿಗಿಡ್ರಲ್ಲಿ. ಶಾಬಾಷ್.
ನೀವು ಹೋಗಿ, ನೀವು ಹೋಗು,
ಶಾಬಾಷ್. ವೆರಿ ಗುಡ್. ಶಾಬಾಷ್. ಜಂಪ್.
ಕಮಾನ್ ಸಿದ್ದು,
ಶಾಬಾಷ್. ವೆರಿ ಗುಡ್.
ನೀವು ಹೋಗಿ, ನೀನು ಹೋಗಿ, ನೀನು ನನಗೇನು ಅಡ್ಡಿಲ್ಲ, ನೀವು ಹೋಗು.
ಶಾಬಾಷ್. ಶಾಬಾಷ್. ಗುಡ್ ಬಾಯ್. ಶಾಬಾಷ್. ಗುಡ್ ಗರ್ಲ್. ಶಾಬಾಷ್.
ಶಬಾಷ್,
ಶಾಬಾಷ್. ಶಾಬಾಷ್. ಶಾಬಾಷ್.
ಕಮಾನ್ ತುಂಗ.
ಶಾಬಾಷ್. ಬಾಯಲ್ಲಿರೋದು.
ತೆಗಿಯೋ ತೆಗಿಯೋ.
ಜೋರಾದ ಚಪ್ಪಾಳೆಯೊಂದಿಗೆ ಇ- ಇಲ್ಲಿವರೆಗಿನ ಪ್ರದರ್ಶನವನ್ನು ನೀಡಿದಂತಹ
ಜೋರು ಧನ್ಯವಾದಗಳು. ಜೋರಾದ ಚಪ್ಪಾಳೆಯೊಂದಿಗೆ ಪೊಲೀಸ್ ಇಲಾಖೆಯ ಈ ಶ್ವಾನ ಪ್ರದರ್ಶನ ನೀಡಿದಂತ ಎಲ್ಲ ಇಲಾಖೆಯ ಸಿಬ್ಬಂದಿಗಳಿಗೆ ಮತ್ತೊಮ್ಮೆ ನಮ್ಮ ಅಸೋಸಿಯೇಷನ್ ವತಿಯಿಂದ ಜೋರಾದ ಒಂದು ಚಪ್ಪಾಳೆ ಬರಲಿ. ಅದ್ಭುತವಾಗಿ ಪ್ರದರ್ಶನ ನೀಡಿದಂತ ಎಲ್ಲ ಪೊಲೀಸ್ ಇಲಾಖೆಯ ಅಧಿಕಾರಿಗಳಿಗೆ, ಮಾನ್ಯ ಎಸ್ ಪಿ ಸಾಹೇಬರಿಗೂ ಕೂಡ, ಇಡೀ ತಂಡಕ್ಕೆ ಮತ್ತೊಮ್ಮೆ ನಮ್ಮ ಅಥ್ಲೆಟಿಕ್ಸ್ ಅಸೋಸಿಯೇಷನ್ ಸಂಸ್ಥೆ ವತಿಯಿಂದ ತುಂಬ ಹೃದಯದ ಅಭಿನಂದನೆಗಳನ್ನ
ಎಲ್ಲ ಉಸ್ತುವಾರಿಗಳು ನಮ್ಮ ಕೊಪ್ಪಳ ಡಿ ಆರ್ ನ ಆರ್ ಪಿ ಆರ್ ಆದಂತಹ ಶ್ರೀ ಮಹಾಂತೇಶ್ ಅವರು, ಅವ್ರಿಗೂ ಕೂಡ ಜೋರಾದ ಚಪ್ಪಾಳೆಯೊಂದಿಗೆ.
ಗೌರವಿಸಬೇಕು. ನಮ್ಮ ರಕ್ಷಣೆಗೆ ತಮ್ಮ ಹೊಣೆಯನ್ನು ಹೊತ್ಕೊಂಡಿದೆ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಮೇಡಮ್, ಮೇಡಮ್ ಕೈ ಕಡೆ
ಹಾಗಾಗಿ ಒಂದ್ಸರಿ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಆರ್ ಪಿ ಮಹಂತೇಶ್ ಸರ್ ಅವರಿಗೆ ಒಂದು ನೆನಪಿನ ಕಾಣಿಕೆ ಕೊಡೋದ್ರ ಮುಖಾಂತರ ಆ, ನಮ್ಮ ಗುಪ್ತಾ ಸರ್ ಅವರಲ್ಲಿ ಭಾಗಿಯಾಗಿದ್ದಾರೆ. ನಮ್ಮ ಯುವಜನ ಕ್ರೀಡಾ ಇಲಾಖೆ ನಿರ್ದೇಶಕರಾದಂಥ ವಿಠಲ್ ಜಾಬ್ಗೌಡ್ ಸರ್ ಅವರು, ಎಲ್ಲ ದೈಹಿಕ ಶಿಕ್ಷಕರು ಕೂಡ ಅದರಲ್ಲಿ ಇದ್ದಾರೆ. ಮಹಂತೇಶ್ ಸರ್ ಅವರು ನಮಗೆ ಇವತ್ತು ಈ ಕಾರ್ಯಕ್ರಮಕ್ಕೆ ತಮ್ಮ ಡಿ ಆರ್ ತಂಡವನ್ನು ಕರೆದುಕೊಂಡು ಬಂದು ಎಲ್ಲರ ಡಿ ಆರ್ ಡಿ ಆರ್ ತಂಡದ ಬಳಗಕ್ಕೆ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ.
ಮಲ್ಲು.
ಜೊತೆಗೆ ಮಾನ್ಯ ಎಸ್ ಪಿ ಸಾಹೇಬರಿಗೂ ಕೂಡ ನಾವು ಅಭಿನಂದನೆಗಳನ್ನ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಈ ಒಂದು ಡಾಗ್ ಪ್ರದರ್ಶನಕ್ಕೆ ಬಹಳ ಅದ್ಭುತವಾಗಿ ಒಂದು ಕೆಲಸ ಮಾಡಿದಂತ ಅವ್ರ ತಂಡಕ್ಕೆ ಜೋರಾದ ಚಪ್ಪಾಳೆಯೊಂದಿಗೆ ರಾಜ್ಯ ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸ್ತಾ ಈ ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿ.